ನಮಸ್ಕಾರ ಸ್ನೇಹಿತರೆ, ಸಿನಿಮಾ ಅನ್ನೋ ಗ್ಲಾಮರ್ ಲೋಕಕ್ಕೆ ಕಾಲಿಟ್ಟ ಮೇಲೆ ನಟ ನಟಿಯರು ಸಂಪೂರ್ಣವಾಗಿ ಬದಲಾಗ್ತಾರೆ. ಅವರ ಡ್ರೆಸ್ಸಿಂಗ್ ಸೆನ್ಸ್ ಇಂದ ಹಿಡಿದು ಅವರು ನಡಿಗೆ ಕೂಡ ಅಷ್ಟೇ ಬದಲಾಗ್ಬಿಡುತ್ತೆ. ಬಹು ಬೇಗನೆ ಸಿನಿಮಾ ಲೋಕಕ್ಕೆ ಹೊಂದ್ಕೊಳ್ತಾರೆ. ಎಷ್ಟೋ ಬಾರಿ ಅವರ ಅಭಿಮಾನಿಗಳೇ ನಂಬಲಾರದಷ್ಟು ಬದಲಾಗ್ಬಿಡ್ತಾರೆ. ಇವರು ಅವರೇನಾ ಅನ್ನುವಷ್ಟು ಬದಲಾವಣೆ. ಅಷ್ಟಕ್ಕೂ ಈಗ್ಯಾಕೆ ಈ ಮಾತು ಅಂದ್ರೆ ಅದಕ್ಕೆ ಕಾರಣ ಕಾಂತಾರ ಚಾಪ್ಟರ್ ಒಂದು ಮೂಲಕ ಪ್ಯಾನ್ ಇಂಡಿಯಾ ಲೆವೆಲ್ ನಲ್ಲಿ ಸದ್ದು ಮಾಡ್ತಿರುವ ನಟಿ ರುಕ್ಮಿಣಿ ವಸಂತ್. ಈ ಸಿನಿಮಾ ರಿಲೀಸ್ ಆಗಿದ್ದೇ ಆಗಿದ್ದು ರುಕ್ಮಿಣಿ ವಸಂತ್ ಬಹುಬೇಡಿಕೆಯ ನಟಿಯಾಗಿ ಹೊರಹೊಮ್ಮಿದ್ದಾರೆ. ದೇಶಾದ್ಯಂತ ಇವರಿಗೆ ಅಭಿಮಾನಿಗಳ ಸಂಖ್ಯೆ ಹೆಚ್ಚಾಗಿದ್ದಾರೆ. ಸಿನಿಮಾ ಪ್ರೇಮಿಗಳ ಕ್ರಶ್ ಕೂಡ ಆಗಿದ್ದಾರೆ. ಇವರ ಸೌಂದರ್ಯಕ್ಕೆ ಅದೆಷ್ಟೋ ಮಂದಿ ಕ್ಲೀನ್ ಬೋಲ್ಡ್ ಆಗಿದ್ದಾರೆ. ಆದ್ರೆ ಚಿತ್ರರಂಗಕ್ಕೆ ಕಾಲಿಡುವುದಕ್ಕೂ ಮುನ್ನ ರುಕ್ಮಿಣಿ ಹೇಗಿದ್ರು ನೋಡ್ತಿದ್ರ? ಅಪ್ಪಟ ಕನ್ನಡದ ಹುಡುಗಿ ರುಕ್ಮಿಣಿ ವಸಂತ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ರು. ಶ್ರೀನಿ ಸಿನಿಮಾ ಬೀರ್ಬಲ್ ಟ್ರೈಲಜಿಯಲ್ಲಿ ನಾಯಕಿಯಾಗಿ ನಟಿಸಿದ್ರು. ಇದು ರುಕ್ಮಿಣಿಯ ಚೊಚ್ಚಲ ಚಿತ್ರ. ಇಲ್ಲಿಂದ ಸಿನಿಮಾ ಪಯಣ ಆರಂಭ ಆಗಿತ್ತು. ಆದ್ರೆ ಬೀರ್ಬಲ್ ಮುಗಿದ ಕೂಡಲೇ ಅವಕಾಶಗಳೇನು ಹುಡುಕಿಕೊಂಡು ಬರ್ಲಿಲ್ಲ. ರಕ್ಷಿತ್ ಶೆಟ್ಟಿ ಜೊತೆ ನಟಿಸಿದ ಸಪ್ತಸಾಗರದಾಚೆ ಎಲ್ಲೋ ಅವರ ಎರಡನೇ ಸಿನಿಮಾ ಆಯಿತು. ಇದು ಬೀರ್ಬಲ್ ತೆರೆಕಂಡ ನಾಲ್ಕು ವರ್ಷಗಳ ಬಳಿಕ ರಿಲೀಸ್ ಆಗಿತ್ತು. ಇಲ್ಲಿಂದ ರುಕ್ಮಿಣಿ ವಸಂತ್ ಕನ್ನಡಿಗರ ಮನಸ್ಸಿನಲ್ಲಿ ಕೂತ್ಬಿಟ್ರು. ಇವರ ಸೀದಾ ಸಾದಾ ಲುಕ್ ಇಷ್ಟ ಆಯ್ತು. ಸಿಂಪಲ್ ಸೀರೆ ಚೂಡಿದಾರ ಧರಿಸಿ ಮನ ಗೆದ್ದು ಬಿಟ್ರು. ಬೀರ್ಬಲ್ನಿಂದ ಸಪ್ತಸಾಗರದಾಚೆ ಎಲ್ಲೋಗೆ ರುಕ್ಮಿಣಿ ವಸಂತ್ ಬದಲಾಗಿದ್ರು. ಸಪ್ತಸಾಗರದಿಂದ ಕಾಂತಾರ ಚಾಪ್ಟರ್ ಒಂದು ಇವರ ಸೌಂದರ್ಯ ಮತ್ತಷ್ಟು ಹೆಚ್ಚಾಗಿತ್ತು. ರುಕ್ಮಿಣಿ ಸಿನಿಮಾದಿಂದ ಸಿನಿಮಾಗೆ ಬದಲಾಗುತ್ತಾ ಹೋಗುವುದನ್ನ ಗಮನಿಸಬಹುದು. ಆದರೆ ಸಿನಿಮಾ ರಂಗಕ್ಕೆ ಬರುವುದಕ್ಕೂ ಮುನ್ನ ಅವರು ಹೇಗಿದ್ರು ಅನ್ನೋ ಕುತೂಹಲಕ್ಕೆ ಇಲ್ಲೊಂದಿಷ್ಟು ಫೋಟೋಗಳಿವೆ ನೋಡಿ. ರುಕ್ಮಿಣಿ ವಸಂತ್ ಟ್ರೈನ್ಡ್ ಆರ್ಟಿಸ್ಟ್. ಲಂಡನ್ನ Royal Academy of Dramatic Arts ನಲ್ಲಿ ನಟನೆ ಬಗ್ಗೆ ತರಬೇತಿ ಪಡೆದು ಬಂದಿದ್ದಾರೆ. ಹೆಚ್ಚು ಕಡಿಮೆ ಆ ಸಮಯದಲ್ಲಿ ರುಕ್ಮಿಣಿ ವಸಂತ್ ಸ್ವಲ್ಪ ದಪ್ಪ ಇದ್ದಂತೆ ತೋರುತ್ತೆ. ಅದಕ್ಕೆ ಈ ಫೋಟೋನೇ ಸಾಕ್ಷಿ. ಹಾಗಂತ ಈ ಫೋಟೋ ನಿಖರವಾಗಿ ಎಂದಿನಂದು ಅಂತ ಹೇಳುವುದಕ್ಕೆ ಸಾಧ್ಯವಿಲ್ಲ. ರುಕ್ಮಿಣಿ ವಸಂತ್ ಈಗ ಸೀರೆಯುಟ್ಟು ಬಂದರೆ ಸಖತ್ ಸ್ಲಿಮ್ ಆಗಿದ್ದಾರಲ್ಲ ಅಂತ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತೀರಾ. ಆದ್ರೆ ಚಿತ್ರರಂಗಕ್ಕೆ ಕಾಲಿಡುವುದಕ್ಕೂ ಮುನ್ನ ಯುವತಿಯರೊಂದಿಗೆ ಅವರು ಸೀರೆ ಉಟ್ಟು ಫೋಟೋ ಕ್ಲಿಕ್ಕಿಸಿದ್ದಾರೆ. ಅದರಲ್ಲೂ ಕೊಂಚ ದಪ್ಪಗಿದ್ದಾರೆ ಅಂತ ಅನ್ಸುತ್ತೆ. ಇನ್ನು ತೀರಾ ಯಂಗ್ ಏಜ್ ನಲ್ಲಿ ರುಕ್ಮಿಣಿ ವಸಂತ್ ಅವರನ್ನ ಗುರುತಿಸುವುದು ಕಷ್ಟ. ಇವರ ಹಳೆಯ ಫೋಟೋಗಳಿಗೂ ಈಗ ಫೋಟೋಗಳಿಗೂ ಸಾಕಷ್ಟು ವ್ಯತ್ಯಾಸವಿದೆ. ಏನೇ ಇರಲಿ, ರುಕ್ಮಿಣಿ ಈಗ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದಾರೆ. Back to back big budget ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಕಾಂತಾರ ಚಾಪ್ಟರ್ ಒಂದು ಬಳಿಕ ಯಶ್ ಜೊತೆ ಟಾಕ್ಸಿಕ್ ನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಅನಂತರ ಜೂನಿಯರ್ ಎನ್ ಟಿ ಆರ್ ಹಾಗೂ ಪ್ರಶಾಂತ್ ನೀಲ್ ಸಿನಿಮಾ ಡ್ರ್ಯಾಗನ್ ರಿಲೀಸ್ಗೆ ಆಗಲಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.